ನೋಡಿ, ಈಗ ನಾನು ಸಜ್ಜೆ ಭಕ್ರಿ ಮಾಡ್ತಾಯಿದ್ದೀನಿ. ಈಗ ಒಂದು ನಾಲ್ಕು ಆಗಷ್ಟೇ ಮಾಡ್ತೀನಿ ನಾನು. ಈಗ ನೋಡಿ, ಇಷ್ಟು ಸಜ್ಜೆ ತ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅವಲಕ್ಕಿ, ಜೀರಿಗೆ, ಅರಿಶಿಣ ಹಾಕಿ ಬೇಯಿಸಿದ ಹಿಟ್ಟು ಇದು ಅದ. ಇದನ್ನು ಕೂಡಿಸ್ತಾ ಇದ್ದೀನಿ. ಇದಕ್ಕೆ ಕೂಡಿಸ್ಬಿಟ್ಟು ಹೆಸರು ಹಾಕ್ಕೊಂಡು ಇದನ್ನು ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಹಿಟ್ಟು ಕಲಿಸ್ತಾ ಇದ್ದೀನಿ ನಾನು ಸಜ್ಜೆ ಹಿಟ್ಟು. ಹಿಟ್ಟು ಮಾಡ್ಕೊಂಡದ್ದು ಹೇಗೆ ಅನ್ನೋದು ಹೇಳಿದೆ ನಿಮಗೆ ನಾನು. ಈಗ ನೋಡಿ, ಎರಡು ಲೋಟದಷ್ಟು ನೀರು ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು, ಎಳ್ಳು, ಒಂದು ಚಮಚ ಎಣ್ಣೆ ಹಾಕಿಬಿಟ್ಟಿದ್ದೀನಿ. ಹಾಕಿಬಿಟ್ಟು ಈಗ ಏನು ಮಾಡ್ತೀನಿ, ಹಿಟ್ಟು ಇದಕ್ಕೆ ಹಾಕ್ತೀನಿ. ಹಾಕಿ ಮುಚ್ಚಿಟ್ಬಿಡಬೇಕು. ಆಮೇಲೆ ಒಂದು ನಿಮಿಷ ಬಿಟ್ಟು ಅದನ್ನು ತಿರ್ಕೋಬೇಕು. ಸರಿ ಹದ ಬರ್ತದೆ ಮಾಡಲಿಕ್ಕೆ. ನೋಡಿ, ಮಾಡ್ತಾಯಿದ್ದೀನಿ ನಾನು. ಸಾದಾ ಭಕ್ರಿ ಮಾಡ್ದಂಗೆ ಮಾಡೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದು ಕುಡ್ಸ್ಕೊಂಡಿರ್ತೀವಲ್ಲ, ಜಿಗಟು ಬರ್ತದೆ ಅದು. ನೋಡಿ, ಈ ಸಲ ಸ್ವಲ್ಪ ಎಳ್ಳು ಹಾಕಿಬಿಟ್ಟು ಈ ರೀತಿ ಲಟ್ಟಿಸ್ಕೋಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ತೆಳಗೆ ಬರ್ತಾವೆ. ಲಟ್ಟಿಸ್ಕೊಂಡ್ಬಿಟ್ಟು ಒಲೆ ಮೇಲೆ ಹಾಕಿ ಸಾದಾ ಭಕ್ರಿ ಮಾಡ್ತಿರ್ತೀವಲ್ಲ, ರೊಟ್ಟಿ ಮಾಡ್ತಿರ್ತೀವಿ, ಅದೇ ಥರ ನೀರು ಹಚ್ಕೋಬೇಕು ಇದಕ್ಕೆ. ಈಗ ನೀರು ಆರಿದೆಲ್ಲ, ಇದನ್ನು ತಿರುವಿ ಹಾಕಬೇಕು ಈ ಸಲ. ಕೆಳಗಿನ ಒಂದು ಸ್ವಲ್ಪ ಬೆಣ್ಣೆದು ಹಾಕಿ ಮಾಡಿದ್ರೆ ಉಬ್ಬಿ ಬರ್ತಾವೆ ಅವು ಚೆನ್ನಾಗಿ. ನೋಡಿ, ಈಗ ಚೆನ್ನಾಗಿ ಉಬ್ಬಿ ಬಂದಿದೆ ಇದು. ಮೆತ್ತಗಾಗ್ತಾವೆ ಇವು. ಬೇಕಾದ್ರೆ ಕಡ್ಕು ಮಾಡ್ಕೋಬೋದು ಇನ್ನೊಂದಷ್ಟು ಇದರ ಮೇಲೆ ಇಟ್ಟು. ಅದನ್ನು ನಾನು ಏನು ಮಾಡ್ತಾಯಿದ್ದೀನಿ, ನಮ್ಮ ಮನೆಗೆ ಬೇಕಂತ ನಾನು ಮೆತ್ತಗೆ ಮಾಡ್ತಾಯಿದ್ದೀನಿ, ಅವನ್ನ ತೆಗಿತಾ ಇದ್ದೀನಿ ಈಗ. ನೋಡಿ, ಈಗ ಸಜ್ಜೆ ರೊಟ್ಟಿ ರೆಡಿಯಾಗಿವೆ, ಸಜ್ಜೆ ಭಕ್ರಿನೂ ರೆಡಿಯಾಗಿವೆ. ನೋಡಿ, ಈಗ ಸಜ್ಜೆ ಭಕ್ರಿ ರೆಡಿಯಾಗಿವೆ. ಬೇಕಾದಷ್ಟು ತೆಳ್ಳಗೆ ಲಟ್ಟಿಸ್ಕೋಬೋದು ನೀವು. ಈ ರೀತಿ ಒಂದು ಸ್ವಲ್ಪ ಅವಲಕ್ಕಿ, ಆಮೇಲೆ ಅರ್ಶಿನ ಪುಡಿ, ಜೀರಿಗೆ ಹಾಕಿಬಿಟ್ಟು ಸಣ್ಣಾಗಿ ಮೊದಲು ಪುಡಿ ಮಾಡಿ ಇಟ್ಕೋಬೇಕು ಅರ್ಶಿನ ಪುಡಿ ಹಾಕಿ. ಅದನ್ನು ಈ ಹಿಟ್ಟಿನ ಜೋಡಿ ಕೂಡಿಸಿ ಮಾಡಿದರೆ ನಿಮಗೆ ಹರಿಯೋದಿಲ್ಲ, ಏನೂ ಆಗೋದಿಲ್ಲ, ಲಟ್ಟಿಸಿ ಮಾಡ್ಬೋದು. ಈ ರೀತಿ ನೀವು ಮಾಡ್ಕೊಂಡು ನೋಡಿ. ನನಗೆ ಲೈಕ್ ಆಗಿದ್ದರೆ ನನಗೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.